ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಂದು ನಾವು ಮೇಷರಾಶಿಯವರ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ಈ ರಾಶಿಯವರ ಮನೆಯೊಳಗೆ ಒಂದು ಗುಪ್ತ ಶತ್ರು ಅಡಗಿಸಿಕೊಂಡಿರೋದನ್ನು ಅನೇಕರು ಗಮನಿಸಿಲ್ಲ. ಆ ವ್ಯಕ್ತಿ ಯಾರು, ಅವರು ಯಾವ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಅಡ್ಡಿಯಾಗ್ತಾ ಇದ್ದಾರೆ ಹಾಗೂ ಅವರನ್ನು ಹೇಗೆ ಗುರುತಿಸಿ ನೀವು ತಡೆಯಬಹುದು ಎಂಬುದನ್ನೆಲ್ಲ ಈ ವಿಡಿಯೋ ನಿಮಗೆ ವಿವರವಾಗಿ ತಿಳಿಸುತ್ತೆ. ನಿಮ್ಮ ಜೀವನದಲ್ಲಿರುವ ತೊಂದರೆಗಳಿಂದ ಹೊರಬರೋದಕ್ಕೆ ಹಾಗೂ ಶುಭ ಫಲಿತಾಂಶಗಳನ್ನು ಪಡೆಯೋದಕ್ಕೆ ಯಾವ ಧಾರ್ಮಿಕ ಪರಿಹಾರಗಳು ನೀವು ಮಾಡಿದರೆ ನಿಮಗೆ ಸಹಕಾರಿ ಆಗುತ್ತೆ ಎಂಬುದರ ಕುರಿತು ವಿವರವಾಗಿ ನಾವು ಇಲ್ಲಿ ನೀಡಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಎಲ್ಲದೇ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಾವು ಏನು ಹೇಳ್ತಾ ಇದ್ದೀವಿ ಅಂತ ನಿಮಗೆ ಅರ್ಥ ಆಗೋದಿಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ವಿಷಯದೊಂದಿಗೆ ಹೋಗೋಣ. ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು ಹಾಗೂ ಕೃತ್ತಿಕ ನಕ್ಷತ್ರದ ಮೊದಲ ಪಾದದಲ್ಲಿ ಹುಟ್ಟಿದವರು ಮೇಷರಾಶಿಗೆ ಸೇರ್ತಾರೆ. ರಾಶಿ ಚಕ್ರದಲ್ಲಿ ಮೊದಲ ಸ್ಥಾನ ಪಡೆದಿರುವ ಈ ರಾಶಿಗೆ ಕುಜಗ್ರಹದ ಪ್ರಭಾವ ಹೆಚ್ಚು. ಈ ರಾಶಿಯವರು ಧೈರ್ಯ, ನಿಷ್ಠೆ ಮತ್ತು ದೃಢ ಸಂಕಲ್ಪದ ಪ್ರತಿರೂಪ ಅಂತಾನೆ ಹೇಳ್ಬಹುದು. ಗಂಡುಗಳಾದರೆ ಶಕ್ತಿಶಾಲಿಗಳಾಗಿರ್ತಾರೆ. ಧಾರ್ಮಿಕ ಭಾವನೆಗಳು ಅವರಿಗೆ ತುಂಬ ಗಾಢವಾಗಿ ಇರುತ್ತೆ ಮತ್ತು ತಾವು ನಿರ್ಧರಿಸಿದ ಒಂದು ಗುರಿಯನ್ನ ಅವರು ಸಾಧಿಸೋದಕ್ಕೆ ಜೀವವನ್ನ ಪಣವಾಗಿ ಇಟ್ಟು ಶ್ರಮವನ್ನ ಪಡ್ತಾರೆ. ಆದರೆ ಕೆಲವೊಮ್ಮೆ ಅವರ ಕೋಪ ತೀವ್ರವಾಗಿ ಇರೋದ್ರಿಂದ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಭಾರಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ತಮ್ಮ ಬಯಕೆಯು ಪೂರ್ತಿಯಾಗ ಆಗ್ತಾ ಇದೆ ಅನಿಸಿದಾಗ ಅಸಹನೀಯ ಒತ್ತಡಕ್ಕೆ ಇವರು ಒಳಗಾಗ್ಬಿಡ್ತಾರೆ. ಇನ್ನು ಮೇಷರಾಶಿಯ ಹೆಂಗಸರ ಬಗ್ಗೆ ಹೇಳೋದಾದ್ರೆ, ತಮ್ಮ ಕಾಲುಗಳ ಮೇಲೆ ನಿಂತ್ಕೊಳ್ಳೋದಕ್ಕೆ, ಬದುಕುವನ್ನ ಕಟ್ಕೊಳ್ಳೋದಕ್ಕೆ ಇವರು ಇಷ್ಟಪಡ್ತಾರೆ. ಅವ್ರಿಗೆ ಯಾರ ಮೇಲೂ ಒಂದು ಅವಲಂಬನೆ, ಡಿಪೆಂಡ್ ಆಗೋದು ಅವ್ರಿಗೆ ಇಷ್ಟ ಇಲ್ಲ. ಅವರ ಆತ್ಮವಿಶ್ವಾಸ, ಧೈರ್ಯ ಮತ್ತು ನಿಷ್ಠೆ ಅವರ ಸ್ವಭಾವದ ಭಾಗ. ಮಾತುಗಳಲ್ಲಿ ನೇರವಾಗಿರುವ ಅವರು ಇತರರ ಸಹಾಯಕ್ಕೆ, ಯಾರಿಗೆ ಸಹಾಯ ಮಾಡೋದಕ್ಕೆ ಅವರು ಹಿಂಜರಿಯೋದೇ ಇಲ್ಲ. ಇವರು ನಂಬಿಕೆ ಇಟ್ಟು ಜೀವನವನ್ನು ಸಾಗಿಸ್ತಾರೆ ಮತ್ತು ಗಂಡು ಮತ್ತು ಹೆಣ್ಣು ಇಬ್ಬರೂ ಸಹ ಕೆಲಸದಲ್ಲಿ ತೀವ್ರವಾದ ನಿಷ್ಠೆಯನ್ನ ತೋರಿಸ್ತಾರೆ. ಇನ್ನು ಒಟ್ಟಿಗೆ ಕೆಲಸ ಮಾಡಿದರೆ ಅಚ್ಚರಿಯ ಸಾಧನೆಗಳನ್ನ ಇವರು ಕಾಣ್ತಾರೆ. ಈ ರಾಶಿಯವರ ಮೇಲೆ ಸೂರ್ಯ, ಮಂಗಳ ಹಾಗೂ ಶುಕ್ರ ಗ್ರಹಗಳ ಪ್ರಭಾವ ಅಧಿಕವಾಗಿರೋದ್ರಿಂದ ಹೊಸತನದ ಹುಡುಕಾಟ ಎಂದಿಗೂ ಕಡಿಮೆ ಆಗೋದೇ ಇಲ್ಲ. ಇವರ ಒಂದು ಪತ್ನಿ ಸುಂದರವಾಗಿದ್ರೆ ಅಷ್ಟೇ ಅಲ್ಲದ ಹೃದಯದಲ್ಲಿ ಸಂಶಯಗಳು ಹುಟ್ಟುತ್ತೆ. ಅಲ್ಪ ವಿಷಯಕ್ಕೂ ಕೂಡ ಅತಿಯಾದ ಶಂಕೆಯನ್ನ ಪಡ್ತಾರೆ. ಮೇಷರಾಶಿಯವರು ದಾನ ಧರ್ಮಿಗಳು ಆಗಿದ್ರೂ ಕೂಡ ಅವರ ಜೀವನದಲ್ಲಿ ಸಂಕಷ್ಟಗಳು ಯಾವತ್ತೂ ಕಡಿಮೆ ಆಗಿಲ್ಲ. ಶ್ರಮ ಇಲ್ಲದೆ ಯಶಸ್ಸು ಸಿಗೋದಿಲ್ಲ.
ಬಾಲ್ಯದಿಂದಲೂ ಕೂಡ ಕಷ್ಟಗಳು ಇವರ ಬೆನ್ನಟ್ತಾ ಬಂದಿವೆ. ಇನ್ನು ಯುವ ಕಾಲದಲ್ಲಿ ವಯಸ್ಸಾದ್ಮೇಲೆ ಕೂಡ ಇವರಿಗೆ ಇವರ ಫ್ರೆಂಡ್ಸಿಂದ ಮತ್ತು ಈ ತರಹ ದೂರವಾಗುವ ಒಂದು ಪರಿಸ್ಥಿತಿಗಳು ಕೂಡ ಇವರಿಗೆ ಎದುರಾಗಿವೆ. ಇನ್ನು ಬಂಧುಗಳಲ್ಲಿ ಆಸ್ತಿ ವಿಚಾರದಲ್ಲಿ ಕಲಹಗಳು ಸಾಮಾನ್ಯವಾಗಿಬಿಟ್ಟಿವೆ. ಅವರ ಜೀವನದಲ್ಲಿ ಎಲ್ಲಕ್ಕಿಂತ ವಿಚಿತ್ರ ಸಂಗತಿ ಏನಂದ್ರೆ ಅವರ ಶತ್ರುಗಳು ಅವರ ಮನೆಯಲ್ಲೇ ಇರೋದು. ಇನ್ನು ಈ ಶತ್ರುಗಳು ಬೇರೆ ಎಲ್ಲೋ ಹೊರಗಿನವರಲ್ಲ, ತಮ್ಮ ಕುಟುಂಬದವರೇ ಅಥವಾ ಹತ್ತಿರದ ಸಂಬಂಧಿಗಳೇ ಆಗಿರಬಹುದು. ಮೇಷರಾಶಿಯವರು ಕೋಪಿಷ್ಠರು, ನೇರವಾಗಿ ಮಾತನಾಡ್ತಾರೆ ಮತ್ತು ಅವರ ಒಂದು ಒಂದು ನಡವಳಿಕೆಯಿಂದ ಕೆಲವರು ಮನಸ್ಸಲ್ಲಿ ದ್ವೇಷವನ್ನ ಇಟ್ಕೊಳ್ತಾರೆ. ಅವರು ಅದನ್ನ ವರ್ಷಗಳವರೆಗೆ ಮರೆಯೋದೇ ಇಲ್ಲ, ಹಾಗೆ ಮನಸ್ಸಲ್ಲೇ ಇಟ್ಕೊಂಡ್ಬಿಡ್ತಾರೆ. ಸರಿಯಾದ ಸಮಯದಲ್ಲಿ ಹಾನಿ ಮಾಡುವ ಪ್ರಯತ್ನವನ್ನ ಕೂಡ ಇವರು ಮಾಡ್ತಾರೆ. ಉದಾಹರಣೆಗೆ ಹೇಳೋದಾದ್ರೆ, ಯಾವುದಾದ್ರೂ ಒಂದು ಕುಟುಂಬ ಇರುತ್ತೆ, ಆ ಕಾರ್ಯಕ್ರಮದಲ್ಲಿ ಆ ಫಂಕ್ಷನಲ್ಲಿ ಸಣ್ಣ ಸಣ್ಣ ವಿಶ್ ಒಂದು ವಿವಾದ ನಡೆದ್ರೂ ಕೂಡ ಅದನ್ನೇ ಎದುರಿಗೆ ಯಾರು ಇರ್ತಾರೋ ಅವರನ್ನೇ ಅದನ್ನೇ ದೊಡ್ಡದು ಮಾಡಿ ಮನಸ್ಸಿನಲ್ಲಿ ಅದನ್ನೇ ಹಾಗೆ ಉಳಿಸ್ಕೊಂಡು ನಂತರ ನಿಮ್ಮ ವ್ಯವಹಾರ ಅಥವಾ ಹಣಕಾಸಿನ ವಿಚಾರದಲ್ಲಿ ಅಡ್ಡಿಯನ್ನ ಮಾಡ್ತಾರೆ. ಈ ರೀತಿಯವರು ನಿಮ್ಮ ರಹಸ್ಯ ಶತ್ರುಗಳು ಆಗಿರ್ತಾರೆ. ಅವರನ್ನ ಗುರುತಿಸೋದು ಕಷ್ಟ ಆಗಿದ್ರು ಕೂಡ ಅಸಾಧ್ಯವೇನೂ ಅಲ್ಲ. ಅವರ ವರ್ತನೆ, ಕಣ್ಣು ಮತ್ತು ಮಾತುಗಳಲ್ಲಿ ಅಸಹಜತೆ ಕಂಡು ಬಂದ್ರೆ ಎಚ್ಚರವಾಗಿ ಇರಬೇಕು. ಅವರು ಸಹಾಯ ಮಾಡುವ ಒಂದು ಅವರ ಮುಖವಾಡ ಹಾಕೊಂಡಿರ್ತಾರೆ ನೋಡಿ, ಆ ಮುಖವಾಡದ ಹಿಂದೆ ನಿಮ್ಮ ಹಾಳಾಗ್ಲಿ ಅಂತ ಒಂದು ನಿಮ್ಮ ಪತನವನ್ನ ಅವರು ಬಯಸ್ತಾರೆ. ಮೇಷರಾಶಿಯವರು ತಮ್ಮ ಕೋಪವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಜಗಳ ಮಾಡಿದ್ರೆ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಇನ್ನು ಶಾಂತವಾಗಿ ಸಮಸ್ಯೆಗಳನ್ನು ಬಗೆಹರಿಸಿದ್ದೇ ಆದ್ರೆ ಅಡಗಿದ್ದ ದ್ವೇಷ ಕಡಿಮೆ ಆಗುತ್ತಾ ಹೋಗುತ್ತೆ. ಏಕೆಂದ್ರೆ ಈ ರಹಸ್ಯ ಶತ್ರುಗಳು ನೇರವಾಗಿ ನಿಮ್ಗೆ ಶತ್ರುಗಳಂತೆ ವರ್ತಿಸೋದಿಲ್ಲ. ಅವರು ಒಳಗೊಳಗೆ ನಿಮ್ಮ ವಿರುದ್ಧ ಯೋಚನೆ ಮಾಡ್ತಾರೆ, ಅದು ನಿಮ್ಗೆ ಗೊತ್ತೇ ಆಗೋದೇ ಇಲ್ಲ. ಇಂತಹವರಿಂದ ದೂರವಾಗಲು ದೇವಾರಾಧನೆ ಮತ್ತು ಮಾನಸಿಕ ಶಾಂತಿ ನಿಮ್ಗೆ ತುಂಬಾ ಅಗತ್ಯವಾಗಿರುತ್ತೆ. ಮೇಷರಾಶಿಯವರು ಮಾಡಬೇಕಾದ ಪ್ರಮುಖ ಪರಿಹಾರ ಏನು ಅಂತಂದ್ರೆ ಶಾಂತವಾದ ಪೂಜೆ, ಗುಪ್ತಧನ ಮತ್ತು ದೇವರ ಜಪ. ಆಡಂಬರದಿಂದ ನೀವು ದೂರ ಇರಿ. ಮನೆಯಲ್ಲಿ ಸಾಧು ಸಂತರನ್ನ, ಪಂಡಿತರನ್ನ ಕರೆಸಿ ಮತ್ತು ಶಾಂತಿ ಹೋಮ ಮಾಡಿಸಿ. ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಪ್ರಯಾಣ ಮಾಡಿದರೆ ಶುಭ ಫಲ ಅನ್ನೋದು ನಿಮಗೆ ದೊರೆಯುತ್ತೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಲಕ್ಷ್ಮೀ ದೇವಿಯ ಪೂಜೆ ಮಾಡಿದರೆ ದೈವಿಕ ರಕ್ಷಣೆ ನಿಮಗೆ ಸಿಗುತ್ತೆ. ಗುರುವಾರದಂದು ವಿಷ್ಣುವಿನ ಆರಾಧನೆ ಮಾಡಿದರೆ ನಿಮ್ಮ ಶತ್ರುಗಳು ನಿಧಾನವಾಗಿ ದೂರವಾಗ್ತಾ ಹೋಗ್ತಾರೆ. ಗುರುವಾರ ಉಪವಾಸ ಮಾಡೋದ್ರಿಂದ, ದೇವಾಲಯಕ್ಕೆ ಹೋಗೋದ್ರಿಂದ, ದೇವಾಲಯಕ್ಕೆ ಹೋಗು ಹೋಗಿ ಹೂವು, ಹಣ್ಣು, ಅರಿಶಿಣ ಮತ್ತು ಸ್ವೀಟ್ಸ್ಗಳನ್ನು ಭಕ್ತರಿಗೆ ಹಂಚಿದ್ರೆ ನಿಮಗೆ ಶುಭ ಅನ್ನೋದು ಆಗುತ್ತೆ. ಮಂಗಳವಾರ ಅಥವಾ ಶನಿವಾರ ಹನುಮಂತ ಸ್ವಾಮಿಗೆ ಎಣ್ಣೆ ಹಾಗೂ ಸಿಂಧೂರವನ್ನು ಅರ್ಪಿಸಿ ಕೆಂಪು ರುಮಾಲನ್ನು ಬಳಸಿ. ಹಿರಿಯರು ಕಾಲು ಮುಟ್ಟೋದು, ಪೋಷಕರ ಸೇವೆ ಮಾಡೋದು ಅತ್ಯಂತ ಪವಿತ್ರ ಕಾರ್ಯ ಆಗಿದೆ. ಪ್ರತಿದಿನ ಅರ್ಧ ಗಂಟೆ ಅವರೊಂದಿಗೆ ಸಂತೋಷವಾಗಿ ಮಾತನಾಡಿದರೆ ಅದೇ ನಿಮಗೆ ಒಂದು ದೊಡ್ಡ ಪೂಜೆಯಾಗಿ ಪರಿಣಮಿಸುತ್ತೆ. ತಂದೆ ತಾಯಿಗಿಂತ ಬೇರೆ ಯಾವ ದೇವರು ಇರೋದಿಲ್ಲ. ತಂದೆ ತಾಯಿನೇ ಮೊದಲ ದೇವರಾಗಿರ್ತಾರೆ. ಇನ್ನು ಸುಂದರಕಾಂಡ ಪಠನೆ ಮಾಡಿದರೆ ಆದರೆ ಆರೋಗ್ಯ ಮತ್ತು ಶುಭವನ್ನೋದು ದೊರೆಯುತ್ತೆ. ಶನಿವಾರ ಪುರೋಹಿತರಿಗೆ ಬೆಲ್ಲ ಮತ್ತು ಕಪ್ಪು ಎಳ್ಳು ನೀವು ದಾನ ಮಾಡಿದ್ದೆ ಆದರೆ ರಹಸ್ಯ ಶತ್ರುಗಳಿಂದ ವಿಮುಕ್ತಿ ನಿಮಗೆ ಸಿಗುತ್ತೆ. ಮೇಷರಾಶಿಯವರ ಜೀವನದಲ್ಲಿ ಕೆಲವೊಮ್ಮೆ ಹೆಣ್ಮಕ್ಳಿಂದ ಕೂಡ ತೊಂದರೆಗಳು ನೀವು ಅನುಭವಿಸಬಹುದು. ಮುಂದಿನ ಕೆಲವು ಗಂಟೆಗಳಲ್ಲಿ, ಕೆಲವು ದಿನಗಳಲ್ಲಿ ಮಹಿಳೆಯೊಬ್ಬರ ಕಾರಣದಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಕೂಡ ಸಂಭವಿಸಬಹುದು. ಕೆಲಸದ ಸ್ಥಳದಲ್ಲಿ ಅಥವಾ ಹತ್ತಿರದ ಮಹಿಳೆಯೊಬ್ಬರಿಂದ ಸುಮ್ ಸುಮ್ಮನೆ ತಪ್ಪು ತಪ್ಪು ಆರೋಪಗಳು ನಿಮ್ಮ ಮೇಲೆ ಬರುವ ಸಾಧ್ಯತೆ ಕೂಡ ಇದೆ. ಆದ್ರಿಂದ ಕುಟುಂಬ ಮತ್ತು ಬಿಕ್ಕಟ್ಟುಗಳು ಅಥವಾ ಒಂದು ಒಗ್ಗಟ್ಟಿನ ಕೊರತೆ ಕೂಡ ನಿಮ್ಮ ನಿಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು. ಇಂತಹ ಸಂದರ್ಭಗಳಲ್ಲಿ ನೀವು ಶಾಂತವಾಗಿ ನಡ್ಕೊಳ್ಬೇಕು. ಇನ್ನು ಯಾರೋ ಪರಾಯಿ ಮಹಿಳೆ, ಯಾರೋ ಬೇರೆ ಮಹಿಳೆಯ ಮಾತುಗಳಿಂದ ನೀವು ಪ್ರೇರೇಪಿತ ಆಗಬಾರ್ದು. ಕೆಲವೊಮ್ಮೆ ತುಂಬ ಪ್ರೀತಿಯಿಂದ ಮಾತನಾಡಿ ನಿಮ್ಮ ಮನಸ್ಸನ್ನ ನಿಮ್ಮ ಮನಸ್ಸನ್ನು ಗೆದ್ದು ಕುಟುಂಬದವರ ವಿರುದ್ಧ ನಿಮ್ಮನ್ನೇ ನಿಮ್ಮ ಫ್ಯಾಮಿಲಿಗೆ ವಿರುದ್ಧವಾಗಿ ಬಳಸಿ ತಂತ್ರವನ್ನ ಹೂಡ್ತಾರೆ. ಅವರ ಮಾತುಗಳಿಗೆ ನೀವು ಬಲಿಯಾಗಬಾರ್ದು. ಇಂತಹವರಿಂದ ನೀವು ದೂರ ಇದ್ದರೆ ತುಂಬ ಒಳ್ಳೆಯದು. ಮೇಷರಾಶಿಯವರಿಗೆ ಶೀಘ್ರದಲ್ಲೇ ಉದ್ಯೋಗ ಅಥವಾ ಹೊಸ ಅವಕಾಶಗಳು ದೊರಕುವ ಸೂಚನೆಗಳು ಕೂಡ ಇವೆ. ಈಗಾಗಲೇ ಕೆಲಸದಲ್ಲಿ ಯಾರ್ಯಾರಿದ್ದಾರೋ ಅವರಿಗೆ ಹೊಸ ಸವಾಲುಗಳನ್ನು ಎದುರಿಸಬೇಕಾಗೂ ಕೂಡ ಬರಬಹುದು. ಇನ್ನು ಸಹೋದ್ಯೋಗಿಗಳಿಂದ ಮಾನಸಿಕ ಒತ್ತಡವೂ ಕೂಡ ಎದುರಾಗಬಹುದು. ಇಂತಹ ಸಂದರ್ಭಗಳಲ್ಲಿ ನೀವು ಶಾಂತವಾಗಿರಿ ಮತ್ತು ಕೋಪದಿಂದ ದೂರ ಇರಿ. ಕುಟುಂಬದವರೊಂದಿಗೆ ಕಲಹಗಳು ಇದ್ರೂ ಕೂಡ ಪುನಃ ಸಂಬಂಧಗಳನ್ನು ಬಲಪಡಿಸೋದಕ್ಕೆ ಸಣ್ಣ ಸಣ್ಣ ಪ್ರಯತ್ನಗಳನ್ನು ನೀವು ಮಾಡಿ. ಇದಕ್ಕೆ ಒಂದು ಚಿಕ್ಕ ಪರಿಹಾರಗಳು ಕೂಡ ಇವೆ. ಇನ್ನು ಮಂಗಳವಾರ ಅಥವಾ ಗುರುವಾರ ಒಂದು ಕೆಂಪು ಬಟ್ಟೆ, ರೆಡ್ ಬಟ್ಟೆ ಏನಿರುತ್ತೆ ಅದರಲ್ಲಿ ಅಕ್ಕಿ, ಮೆಣಸು, ಬ್ಲ್ಯಾಕ್ ಮೆಣಸಿನಿದೆ, ಮೆಣಸು, ಅರಿಶಿನ ಮತ್ತು ಕುಂಕುಮ ಎಲ್ಲ ಹಾಕಿ ಕಟ್ಟಿಕೊಂಡು ಬಾಗಿಲಿನ ಬಲಭಾಗದಲ್ಲಿ ರಾತ್ರಿ ನೀವು ಹಾಗೆ ಇಟ್ಟಿರಿ. ಬೆಳಿಗ್ಗೆ ಅದನ್ನು ತೆಗೆದು ಹರಿಯುವ ನೀರಿನಲ್ಲಿ ಬಿಟ್ಬಿಡಿ. ಈ ಕ್ರಮ ನೆಗೆಟಿವ್ ಎನರ್ಜಿ ನಿವಾರಣೆಗೆ ಸಹಾಯ ಆಗುತ್ತೆ. ಇಂತಹ ಶಕ್ತಿಗಳು ಮನೆಯಲ್ಲಿ ಇರುವಾಗ ಕಲಹಗಳು ಮೇಲೆ ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ ಈ ಪರಿಹಾರ ನೀವು ಮಾಡಿದರೆ ನಿಮಗೆ ಪ್ರಯೋಜನವಾಗಿ ನಿಮಗೆ ವರ್ಕೌಟ್ ಆಗುತ್ತೆ. ಈ ಇದನ್ನು ಮಾಡುವಾಗ ನಿಮ್ಮ ಫ್ರೆಂಡ್ಸ್ನ ನೀವು ಆಯ್ಕೆ ಮಾಡುವಾಗ ಎಲ್ಲಕ್ಕಿಂತ ತುಂಬ ಹುಷಾರಾಗಿರಬೇಕು. ಯಾರ ಮೇಲೂ ನೀವು ಅತಿಯಾಗಿ ನಂಬಿಕೆಯನ್ನು ಇಟ್ಕೋಬೇಡಿ. ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳುವ ಮೊದಲು ಅವರ ನಿಷ್ಠೆ ನೀವು ಖಚಿತಪಡಿಸ್ಕೊಳ್ಬೇಕು. ನಿಮ್ಮ ಮನೆ ಪರ್ಸ್ನಲ್ ವಿಷಯವನ್ನು ಯಾರಿಗೂ ಹೇಳಕ್ ಹೋಗ್ಬಾರ್ದು. ಆರ್ಥಿಕ ಪ್ರಗತಿಯಾಗಿ ಪ್ರತಿದಿನ ಲಕ್ಷ್ಮೀ ಪೂಜೆ ಮಾಡಬೇಕು. ತುಳಸಿ ಹತ್ತಿರ ದೀಪ ಬೆಳಗಿಸಿ ಶಿವನಿಗೆ ಅಭಿಷೇಕ ಮಾಡಿ. ನಿಮ್ಮ ಶಕ್ತಿಗನುಸಾರ ಬಡವರಿಗೆ ಬಟ್ಟೆ, ಸ್ಲಿಪ್ಪರು, ಆಹಾರ ಮತ್ತು ಗೋಗಳಿಗೆ ದಾನ ಮಾಡಿ. ಇಂತಹ ಸಣ್ಣ ಸಣ್ಣ ಧಾರ್ಮಿಕ ಕೃತ್ಯಗಳು ನಿಮ್ಮ ಜೀವನದ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಣೆ ಮಾಡಿ ಸುಖ ಶಾಂತಿಯನ್ನ ತರುತ್ತೆ. ಮೇಷರಾಶಿಯವರು ಈ ಸಲಹೆಗಳನ್ನು ಅನುಸರಿಸಿದ್ದೇ ಆದರೆ ಅವರ ಜೀವನದಲ್ಲಿ ಶುಭ ಫಲಗಳು ಅನ್ನೋದು ಖಂಡಿತ ಬರುತ್ತೆ. ಈ ರೀತಿಯಾಗಿ ನಡೆದುಕೊಂಡಿದ್ದೇ ಆದರೆ ನಿಮ್ಮ ಶತ್ರುಗಳು ಪರಾಭವಗೊಳ್ತಾರೆ ಮತ್ತು ಅವರು ಸೋಲ್ತಾರೆ, ನಿಮ್ಮ ಜೀವನ ಯಶಸ್ಸಿನಿಂದ ತುಂಬುತ್ತೆ. ನೀವು ಮೇಷರಾಶಿಯಲ್ಲಿ ಯಾವ ನಕ್ಷತ್ರದವರು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್.